ಭಿಕ್ಷುಕರೆಲ್ಲ ಮನೆ ಒಳಗೆ ಬರಂಗಾಯ್ತು, ಕಾಲ ಕೆಟ್ಟಾಯ್ತು. ಏನಂದ್ರೆ
ಏನ್ ನೀವು ಏನು ಪಾಪ ಮಗು ತಿಳಿದೆ ಏನೋ ಮಾತಾಡ್ಬಿಡ್ತೀರ, ಅದ್ರ ಮೇಲೆ ಕೈ ಮಾಡ್ತಾ ಇದ್ರಲ್ಲ. ನಾವೇನು ಭಿಕ್ಷುಕರಲ್ಲ,
ಭಿಕ್ಷುಕರ ಕಾಲ ನೀನೇನು ಮಹಾರಾಜನ ಮೊಮ್ಮಕ್ಕಳೇನು?
ನಾವು ಭಿಕ್ಷುಕರಲ್ಲ ಸ್ವಾಮಿ. ನಿಮ್ಮ ಅಳಿಯಂದ್ರೆ ಭಿಕಾರಿ ಅಕ್ಕ ಶಾರದ.
ಓ, ನೀವ್ ವೇಷ ಭೂಷಣ ಮಾಡ್ಕೊಂಡ್ಬಿಟ್ಟು ನಾನೆಲ್ಲ ಭಿಕ್ಷುಕರು ಅನ್ಕೊಂಡ್ಬಿಟ್ಟೆ. ನೀನು ಅಂದಾಗೆ ಅಪರೂಪಕ್ಕಾಗಿ ಏನೋ ಬಂದಂಗಿದೆ.
ಏನಿಲ್ಲ, ನನ್ನ ತಮ್ಮನ್ನ ನೋಡಿ ಬಹಳ ದಿವಸ ಆಗಿತ್ತಲ್ಲ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ.
ಓ, ನಿಮ್ ತಮ್ಮ ಏನಿಲ್ಲಿ ಊಟ ಮಾಡ್ದೆ ಅಷ್ಟೊಂದು ಕೂತ ಅಂತ ನೋಡ್ಕೊಂಡು ಬಂದ್ಯಾ?
ನಾನೇನು ನನ್ನ ತಮ್ಮನಿಗೆ ಊಟ ಮಾಡ್ಸೋದಕ್ಕೆ ಬರ್ಲಿಲ್ಲ ಸ್ವಾಮಿ. ಆದ್ರೆ ಈ ಒಡ ಹುಟ್ಟಿದ ರಕ್ತ ಸಂಬಂಧ ಅನ್ನೋದಿದೆ ನೋಡಿ, ಅದು ಇಲ್ಲಿವರೆಗೂ ಬರೋ ಹಾಗೆ ಮಾಡ್ಬಿಡ್ತು ಅಷ್ಟೇ.
ಯಾಕವ ಬಂದಿರೋದು?
ನಾನು ಕಣೋ ನಿಮ್ಮಕ್ಕ ಶಾರದಾ. ಈ ಶ್ರೀಮಂತಿಕೆ ಮೋಹದ ಪೊರೆ ನಿನ್ನ ಕಣ್ಣಿಗೆ ಕಟ್ಕೊಂಡಿರುವಾಗ ಇನ್ನ ಈ ಬಿಕಾರಿ ಅಕ್ಕ ನೆನಪೆಲ್ಲಿರುತ್ತೆ ಹೇಳು?
ಅಕ್ಕ ನೀನಕ್ಕ? ನಾನು ಯಾರೋ ಅಂದ್ಕೊಂಡೆ ಅಕ್ಕ. ಈಗ್ಲಾದ್ರೂ ಈ ತೋರು ತಮ್ಮ ಜ್ಞಾಪನ ಬಂದರಕ್ಕ.
ಹೌದಪ್ಪ, ಕೊನೆಗೂ ನಾನೇ ಬರ್ಬೇಕಾಗಿ ಬಂತು.
ಹೌದು ಮರಿ, ಜನರ ಕಣ್ಣಿಗೆ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾನೆ. ಯಾಕೆ ಹೇಳು? ಈಗ ಅವನ್ ಕೈ ತುಂಬಾ ದುಡ್ಡಿದೆ, ಕಾರಿದೆ, ಬೇಜಾನ್ ಆಸ್ತಿ ಎಲ್ಲ ಮಾಡಿದ್ದಾನೆ. ಅದಕ್ಕೋಸ್ಕರ ಜನರ ಕಣ್ಣಿಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾನೆ ಮರಿ.
ಅಕ್ಕ, ಮೊದ್ಲೋಗಿ ಸ್ನಾನ ಮಾಡು, ಆಮೇಲೆ ಊಟ ಮಾಡುವಂತೆ. ನಾನು ಆಫೀಸ್ಗೆ ಇವತ್ತು ಹೆಂಗಿದ್ರು ರಜಾ ಹಾಕ್ತೀನಕ್ಕ.
ಸರಿ,
ಸಂತೋಷ್, ಯಾಕೆ ರಜಾ ಹಾಕ್ತೀಯ?
ಏನ್ ಮಾವ ಈಗ ಮಾತಾಡ್ತೀರಾ? ಅಪರೂಪಕ್ಕೆ ನಾನು ಸಾರ್ಥಕ ಬಂದಿದ್ದಾಳೆ ಅದಕ್ಕೆ.
ಅದಕ್ಕೆ ಯಾಕಪ್ಪ ರಜಾ ಹಾಕ್ಬೇಕು? ನಿಮ್ಮ ಅಕ್ಕ ನೋಡ್ಕೊಳಕ್ಕೆ ನಾನು ಸಂಗೀತ ಇಲ್ವೇನೋ?
ಹೌದು ಸಂತೋಷ, ನೀನ್ ಯಾಕೆ ಸುಮ್ಮನೆ ರಜಾ ಹಾಕ್ತೆ ಹೇಳು? ನಾನೆಲ್ಲ ನಿನಗೋಸ್ಕರ ಕಾಯ್ತಾ ಇರ್ತೀನಿ, ಬೇಗ ಬಂದ್ಬಿಡು ಸಂಜೆ ಆಫೀಸಿಂದ.
ಹಾಗೆ ಆಗಕ್ಕ. ಅಕ್ಕ, ಊರಲ್ಲಿ ಮಾವ, ಶ್ರುತಿ, ಸತೀಶ ಎಲ್ಲ ಚೆನ್ನಾಗಿದಾರ ಅಕ್ಕ?
ಎಲ್ಲ ಚೆನ್ನಾಗಿದ್ದಾರೆ, ನೀನ್ ಚೆನ್ನಾಗಿದ್ಯಾ ಸಂತೋಷ?
ನೀನೇ ನೋಡ್ತಾ ಇದೆಯಲ್ಲಕ್ಕ, ಕೈ ತುಂಬಾ ಕಾಸು, ಓಡಾಡೋ ಕಾರು, ಇರೋಕೊಂದ್ ಬಂಗ್ಲೆ, ಚೆನ್ನಾಗಿರಕ್ಕೆ ಇದಕ್ಕಿಂತ ಇನ್ನೇನಕ್ಕ ಬೇಕು?
ಆ ದೇವ್ರು ನಿನ್ನೆಲ್ಲ ಹೀಗೆ ಇಟ್ಟಿರ್ಲಪ್ಪ.
ಎಂಟೆ ಎಂಟೆ ಬಾರ, ಯಾರು ಬಂದ್ರೆ ನೋಡ್ಬಾರ. ಕಣೆ ನಮ್ ಸಾರ್ದಕ್ಕ.
ಇವರ ಯಾವಾಗ ಬಂದ್ರಿ?
ಈಗ ತಾನೇ ಬಂದೆಮ್ಮ. ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಅಕ್ಕ ಮೊದಲು ಸ್ನಾನ ಮಾಡ್ಕೊ, ಆಮೇಲೆ ಊಟ ಕೊಡುವಂತೆ. ಅಕ್ಕ, ನಾನು ಆಫೀಸ್ಗೆ ಹೋಗ್ತೀನಿ, ಬೇಗ ಬರ್ತೀನಕ್ಕ.
ಸರಿಯಪ್ಪ, ಸಂಜೆ ಬೇಗ ಬಂದ್ಬಿಡು. ನಾನು ನಿನ್ನ ಹತ್ರ ತುಂಬಾ ಮಾತಾಡೋದಿದೆ.
ಅಕ್ಕ, ನಾನು ನಿನ್ ಜೊತೆ ತುಂಬಾ ಮಾತಾಡಿದ್ದೆ, ನಾನು ಖಂಡಿತ ಬೇಗ ಬರ್ತೀನಕ್ಕ. ಬರ್ತೀನಕ್ಕ, ಬಾಯ್ ಅಕ್ಕ, ಬಾಯ್ ರಾಣಿ.
ಬನ್ನಿ, ಅನ್ನ ಹಾಕಿನ ತಿನ್ನೋರಂತೆ.
ಹಾಕಮ್ಮ ಹಾಕು, ಇಂಥ ರುಚಿಯಾದ ಊಟ ಮಾಡಿ ಎಷ್ಟು ದಿನ ಆಗಿರೋದು.
ಹೇಳಮ್ಮಕ್ಕೆ ಇದೇನು ಹೊಲಿಕೆ ಇದೆ ಅದು?
ಅಂತೂ ಸೇಡ್ ತೀರ್ಸೋ ಕಾಲ ಬಂದಿದೆ. ಎಲ್ಲ ನಾಯಿ ನರಿಗಳ ಅಂದು ಅವತ್ತು ಮದುವೆ ಮನೇಲಿ ಮಾಡಿರಲ್ಲ ಆ ಸೇಡು ಇವತ್ತು ತೀರ್ಸ್ಕೊಳ್ಳೋ ಕಾಲ ಬಂದಿದೆ. ಯಾರು ಗೊತ್ತಾ? ಸಾಹುಕಾರ ಸಂಗ್ರಪ್ಪ. ಈ ಸಾಹುಕಾರ ಸಂಗ್ರಪ್ಪಂಗೆ ನಾಗರಾಜ್ಗೆ ಮೈಯಲ್ಲೆಲ್ಲ ವಿಷ. ಆದ್ರೆ ಈ ಸಾಹುಕಾರ ಸಂಗ್ರಪ್ಪಂಗೆ ಮೈಯಲ್ಲಿ ಮೈಯಲ್ಲೆಲ್ಲ ಬರೀ ವಿಷ. ನಮ್ಮ ಮನೇಲಿ ಒಂದ್ ದಿವಸಕ್ಕೆ ಭಿಕ್ಷುಕರಿಗೆ ಎಷ್ಟು ಜನ ಊಟ ಹಾಕ್ಬಿಡ್ತೇವೆ. ಊಟ ಮಾಡಿ, ಊಟ ಮಾಡಿ.
ಸ್ವಾಮಿ, ನಾವೇನೋ ಭಿಕ್ಷುಕರಲ್ಲ.
ನಮ್ ತಂದೆ ನಿಮ್ಮನ್ನ ಭಿಕ್ಷುಕ ಅಂತ ತಿಳ್ಕೊಬೇಡಿ, ಸಂಕೋಚ ಮಾಡ್ಕೊಳ್ದೆ ಊಟ ಮಾಡಿ.
ಹೌದು ಹೌದು, ನಾನ್ ನಿಮ್ಮನೆಗಿಲ್ಲ ಕುಂಬಳಕಾಯಿ ಕಳ್ಳ ಅಂದ್ರೆ ಎಗಲಾಗ ಮುಟ್ಕೊಳ್ಕೋತೀರ. ಕೋಪ ಮಾಡ್ಕೋಬೇಡಿ, ಊಟ ಮಾಡಿ, ಊಟ ಮಾಡಿ.
ನಾವು ಕೋಪ ಮಾಡ್ಕೊಂಡ್ರೆ ಏನಾಗುತ್ತೆ ಹೇಳಿ? ಬಡವನ ಕೋಪ ದವಡೆಗೆ ಮೂಲ ಅನ್ನೋ ಹಾಗಾಗತ್ತೆ ಅಷ್ಟೇ. ಆದ್ರೆ
ಅಲ್ಲೊಂದು ಚೇರ್ ಬಿಸಾಕ್ಬಿಟ್ಟಿದೆ, ಚೇರ್ ಎತ್ಕೊ ಹೋಗಿ ಕೇಳೋ ಕೊಡ್ತಾರೆ, ಅಲ್ಲೇ ಹೋಗಿ ಕೇಳೋ ಕೊಡ್ತಾನೆ ಮಾಸ್ಟರ್ಗೆ.
ನಾನಿಲ್ಲಿಗೆ ಬರಬಾರ್ದಾಗಿತ್ತು, ಬಂದಾಯ್ತು. ನೀವೀಗೇನೇ ಅಂದ್ರು ಅನ್ಭವಿಸ್ಬೇಕು ಅಷ್ಟೇ.
ಕೂತ್ಕೊಂಡು ನಡೆಯೋದು ಬಿಡವನ, ಚೇರ್ ಬೇಕು ಹೋಗಿ.
ನಾನ್ ಯಾರ ಅಪ್ಪನ ಮನೆ ಅಂತ ಬಂದೆ ಅಂತ ಕೇಳುತ್ತಾ? ಇಲ್ವಲ್ಲ, ಊಟ ಮಾಡಿ, ಊಟ ಮಾಡಿ.
ಇದು ನನ್ನ ಒಡ ಹುಟ್ಟಿದ ತಮ್ಮನ ಮನೆ ಅಂತ ಬಂದೆ.
ಓಹೋ, ಇದು ನಿನ್ನ ಒಡ ಹುಟ್ಟಿದ ತಮ್ಮನ ಮನೆಯೋ? ಏನ್ ನಿನ್ ತಾತ ಮುತ್ತಾತರ ಕಟ್ಟಿಸ್ಕೊಳ್ಳೋದು ಬಂದ್ಯಾ, ಇಲ್ಲ ನಿನ್ ಗಂಡ ಮಕ್ಕಳು ಕಟ್ಟಿಸ್ಬಿಟ್ಟ ಬಂದ್ಯಾ?
ಇದು ನಮ್ ತಾತನ ಮನೆ ಅಂತ ಬರ್ಲಿಲ್ಲ ರೀ, ಇದು ನಿಮ್ಮಪ್ಪ ಕಟ್ಸಿದ ಮನೆನೇ ಆಗಿರ್ಬಹುದು. ಆದ್ರೆ ಈ ರಕ್ತ ಸಂಬಂಧ ಅನ್ನೋದಿದೆ ನೋಡಿ, ಅದು ನನ್ನನ್ನ ಇಲ್ಲಿವರೆಗೂ ಬರ ಹಾಗೆ ಮಾಡ್ಬಿಡ್ತು.
ಹೌದಾ? ನಾನೆಲ್ಲ ನನ್ ತಮ್ಮ ಸಂಪಾದನೆ ಮಾಡಿದ್ರೆ ಹೊತ್ಕೊಂಡೋಗಿ ಮಜಾ ಮಾಡುವ ಅಂತ ಬಂದೆ ಅನ್ಕೊಂಡ ಕಣೆ.
ಹೌದಾ? ಇನ್ನೊಬ್ರ ಮನೆ ಹಾಗಿನ ಕೈ ಸೆರೆಯಲ್ಲಿ ನನ್ನ ಮನೆ ಚಪ್ಪಲಿ ಕೂಡ ಬಾಳೋದಿಲ್ಲ.
ಹಂಗಿನ ಅರಮನೆಯಲ್ಲಿ ಬಂದ್ರೆ ಮತ್ತೆ ಯಾಕೆ ಬಂದೆ ರಂಡ?
ಏನು ನನ್ನನ್ನೇನೋ ನಿನ್ ರಂಡೆ ಅನ್ನೋದು? ನಾನಲ್ಲ ರಂಡೆ, ಇಲ್ಲಿ ನಿಂತಿದ್ದಾಳೆ ನೋಡು ನಿನ್ನ ಮಗಳು, ಅವಳು ರಂಡೆ.
ಅಕ್ಕ ನಾಕೆ ಬಿಗಿಡ್ ಮಾತಾಡಿ. ಏನೋ ಅವ್ರ ಅಕ್ಕನ ಸುಮ್ನೆ ಇದ್ರೆ ನಮ್ಮನೆ ಬಂದು ನನಗೆ ಬೈತೇನೋ? ದೇವ್ರ ತಮ್ಮನ್ನ ಇಟ್ಕೋ.
ಏ ಏನೇ ನನ್ನ ತಮ್ಮನ ಹತ್ರ ಇಟ್ಕೊಳ್ಳೋದು? ನನ್ನ ತಮ್ಮನ ಹತ್ರ ಇಟ್ಕೊಳ್ಳೋದಕ್ಕೆ ನನ್ನ ತಮ್ಮನೇ ನನ್ನ ತಮ್ಮನ ಉಳಿಸಿದ್ಯೇನು? ನಿನ್ನ ಆಟದ ಕೈಗೊಂಬೆ ಮಾಡ್ಕೊಂಡಿದ್ಯಾ?
ಸಾಕು ಮುಚ್ಚೆ ಬಾಯ್ನ. ನೋಡು, ನೀ ತಮ್ಮನ ಕೈಗೊಮ್ಮೆ ಮಾಡುವಂತ ಬಂದು ಕಾಲ್ ಹಿಡ್ಕೊಂಡು ಬೇಡ್ಕೊಂಡಿರ್ಲಿವಲ್ಲ.
ನೀನ್ ಬಂದಿರ್ಲಿಲ್ಲಮ್ಮ, ನಿಂತಿದ್ದಾನೆ ನೋಡು ದೊಡ್ಡ ಮನುಷ್ಯ ನಿಮ್ಮ ಅಪ್ಪ, ಅವನು ಬಂದಿದ್ದ ನನ್ನ ಮನೆ ಬಾಗಿಲಿಗೆ. ನೋಡಿ, ನಿಮ್ಮ ನನ್ ಮಗಳನ್ನ ನಿಮ್ಮ ತಮ್ಮ ಪ್ರೀತಿ ಮಾಡ್ಬಿಟ್ಟಿದ್ದಾನೆ, ಮದುವೆ ಮಾಡ್ಕೊಡ್ದೆ ಅವರ ನೇಣು ಹಾಕೊಂಡು ಸತ್ತೋಗ್ಬಿಡ್ತಾಳೆ ನನ್ನ ಮಗಳು ಅಂತ. ಅದಕ್ಕೆ ಛೀ, ನೀವಿಂತ ದರಿದ್ರದವರು ಅಂತ ಗೊತ್ತಾಗಿದ್ರೆ ನಿಮ್ಮ ಮನೆ ಕಡೆ ಹೊಸ್ಲ ಕಡೆ ತಲೆ ಹಾಕಿ ಕೂಡ ಮನೆ.
ಏ ಗಯಲಿ, ಸಾಕ್ ಬಾರಿ ಮಾತ್ ನಿಜ. ಮನೆ ನಾಸ್ಕೊಳ್ತೀಯೋ ಇಲ್ಲ ಕತ್ತಿ ದಬ್ರೆ?
ಏನೇನ ಕತ್ತಿಡಿ ದಬ್ಬದು, ನಿನ್ನ ಮನೇಲೇನು ಶಾಶ್ವತ ಇರ್ಲ ಬರ್ಲಿಲ್ಲ. ನಾನು ಹೋಗ್ತೀನಿ ಕಣ, ಖಂಡಿತವಾಗ್ಲೂ ಹೋಗ್ತೀನಿ. ಅಂದ್ರೆ ಒಂದು ಮಾತು ಚೆನ್ನಾಗಿ ನೆನಪಿನಲ್ಲಿ ಇಟ್ಕೊ, ಇವತ್ತು ಒಡ ಹುಟ್ಟಿದ ರಕ್ತ ಸಂಬಂಧಕ್ಕೆ ನೀನು ಬೆಂಕಿ ಹಚ್ಚಿದ್ಯಾ, ಆದ್ರೆ ಬೂದಿಯಲ್ಲಿ ನೀನು ಸುಖ ಪಡ್ತೀಯ ಅಂತ ತಿಳ್ಕೊಂಡಿದ್ಯಾ ಕಣ. ಆದ್ರೆ ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಒಂದಲ್ಲ ಒಂದು ದಿನ ನಮ್ಮೆಲ್ಲರ ಶಾಪ ನಿನಗ್ ತಟ್ಟಿ ಅದ್ರಲ್ಲಿ ನೀನು ಬೂದಿಯಾಗಿ ಹೋಗ್ತೀಯ ಅನ್ನೋದನ್ನ ಮಾತ್ರ ಮರಿಬೇಡ. ಪಾಪ ರಾಣಿ.
ಏ ಹೋಗೆ ಹೋಗೆ. ಏನ್ ನೀವು ಶಾಪ ಹಾಕ್ಬಿಟ್ರೆ ನಮ್ಮ ವಂಶ ನಿರ್ವಂಶ ಆಗೋದಂತೆ. ಏ ನಮ್ಮ ಮನೆ ಸುಟ್ಟಿ ಭಸ್ಮ ಆಗೋದಂತೆ. ಹೋಗೆ ಹೋಗೆಲ್ಲ.
ಹೋಗ್ಲಿ ಬಿಡಪ್ಪ, ತನ್ನ ತಮ್ಮನ್ ಮನೆ ಮಾಡಿದ್ಮೇಲೆ ಕಷ್ಟ ಕಾಲಿವಲ್ಲ ಅಂತ ಅವಳಿಗೆ ಹೊಟ್ಟೆ ಉರಿ ಅಷ್ಟೇ. ಅಪ್ಪ
ಓಹೋ, ಇವರು ಮಾಡಿದ ಮದುವೆನಮ್ಮ. ಇವ್ರು ಯಾಕೆ ನಾಲ್ಕು ಜನಕ್ಕೆ ಬಂದಾಗ ಊಟ ಕಲಿಯೋಣಮ್ಮ ಇವ್ರ ಕೈಲಿ.
ಹೋಗ್ಲಿ ಬಿಡಪ್ಪ. ಈಗ ನೋಡು, ಅವ್ರು ಬಂದು ಅಕ್ಕ ಇಲ್ಲಿಂದ ಕೇಳಿದ್ರೆ ಏನ್ ಹೇಳೋದು?
ನಾನು ಏನೋ ಹೇಳಿ ಮ್ಯಾಚ್ ಮಾಡ್ತೀನಿ ಬಿಡಮ್ಮ.
ಏನ್ ಹೇಳ್ತೀಯಪ್ಪ?
ನೋಡಮ್ಮ, ಹಾ ನನ್ನ ಅಕ್ಕ ಬಂದಿದ್ರು, ಹಣ ಬೇಕು ಅಂತ, ತುರ್ತಾಗಿ ಹಣ ಬೇಕು ಅಂತ ಕೇಳಿದ್ರು. ಅದಕ್ಕೆ ನಾನು ಕೊಟ್ಟು ಕಳಿಸ್ತೆ ಅಂತ ಏನೋ ಹೇಳಿ ಮೇಲ್ ಮಾಡ್ತೀನಿ ಬಿಡಮ್ಮ.
ಅಪ್ಪ, ಒಂದ್ ವೇಳೆ ಈ ವಿಷಯ ಗೊತ್ತಾಯ್ತು ಅಂದ್ರೆ ನಮ್ಮನ್ನ ಸುಮ್ನೆ ಬಿಡೋದಿಲ್ಲ ಅಪ್ಪ.
ಅದ್ ಹೆಂಗಮ್ಮ ಗೊತ್ತಾಯ್ತದೆ? ಹಳೆ ಸುಡ್ಗಾಡಿಗೆ ಕಳ್ಸ ನೋಡ್ಕೊಂಡಾಯ್ತು ಬಿಡಮ್ಮ.
ಅಪ್ಪ, ನನಗೆ ಸಮಾಧಾನ ಆಯ್ತು. ಅಪ್ಪ ಅಪ್ಪ ಅಂದ್ರೆ ಅಪ್ಪ, ನಿನ್ನಂತಪ್ಪ ಯಾರು ಸಿಕ್ಕೋದಿಲ್ಲ.
ನಿನ್ನಂತ ಮಗಳು ಯಾರಿಲ್ಲ ಬಿಡವ, ನಿನ್ನಂತ ಮಗಳಿಲ್ಲ ಕಣವ.
ನಿನ್ನಂತ ಅಪ್ಪನೂ ಇಲ್ಲ ಅಪ್ಪ.